ಸುಮಾರು ವರ್ಷಕ್ಕೆ 750ರಿಂದ 800 ಕೋಟಿ ರೂಪಾಯಿ ನೇರವಾಗಿ ಇವತ್ತು ಮಹಿಳೆಯರು, ಅದರಲ್ಲಿ ಜಾತಿ ಮತ ಭೇದ ಇಲ್ಲದೆ, ಅದಕ್ಕೆ ಬಡತನ ರೇಖೆಗಿಂತ ಕೆಳಗಡೆ ಇರಲಿ, ಬಡತನ ರೇಖೆಗಿಂತ ಮೇಲೆ ಇದ್ರು, APL card ಇದ್ರು ಸಹಿತ ಅಂತವರಿಗೂ ಕೊಡುವಂಥದ್ದು ಘೋಷಣೆ ಮಾಡಿದಂಥದ್ದು ಅಕ್ಷರಶಃ ಅದನ್ನು ಅನುಷ್ಠಾನ ಮಾಡುವಂತಹ ಕೆಲಸ ನಮ್ಮ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಹೇಳಿ ತಮ್ಮೆಲ್ಲರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಿಂದ ಬಹಳಷ್ಟು ಮಹಿಳೆಯರಿಗೆ ಸಹಾಯ ಆಗ್ತಾ ಇದೆ. ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡ್ತಾ ಇದ್ದಾರೆ, ಒಳ್ಳೆಯ ಪೌಷ್ಟಿಕಾಂಶದ ಆಹಾರ ಕೊಡ್ತಾ ಇದ್ದಾರೆ, ಅವ್ರ ಮನೆಯ ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದೆ, ಸ್ವಾವಲಂಬಿ ಆಗ್ತಾ ಇದ್ದಾರೆ. ಅನೇಕ ಜನ ತಮ್ಮ ಕೃತಜ್ಞತೆಯನ್ನು ತೋರಿಸಿದ್ದಾರೆ. ಅದೇ ರೀತಿಯಲ್ಲಿ ಮಹಿಳಾ ಸಬಲೀಕರಣ ಯೋಜನೆ ಅಡಿಯಲ್ಲಿ ಶಕ್ತಿ ಯೋಜನೆ ಇವತ್ತು ದಿನ ಬೀದರ್ ಜಿಲ್ಲೆಯಲ್ಲಿ ಸುಮಾರು 1,20,000 ಮಹಿಳೆಯರು ಫ್ರೀ ಆಗಿ ಬಸ್ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಇದರಿಂದ ಎಷ್ಟು ಲಾಭ ಆಗ್ತಾ ಇದೆ ಅಂದ್ರೆ, ಅವರೇನು ಗುಡಿ ಕೈಗಾರಿಕೆಗಳು, ಅವರೇನು ಕೃಷಿ ಉತ್ಪಾದನೆ ಮಾಡ್ತಾರೆ, ಅದನ್ನು ಮಾರುಕಟ್ಟೆಗೆ, ಬೀದರ್ಗೆ, ಭಾಲ್ಕಿಗೆ, ಬಸವ ಕಲ್ಯಾಣ್ಗೆ ತೆಗೆದುಕೊಂಡು ಕಲಬುರಗಿವರೆಗೂ ಹೋಗಿ ಮಾರಾಟ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಅವರ ಜೀವನದ ಕನಸು ಏನಪ್ಪ, ಒಂದು ದೇವಾಲಯಕ್ಕೆ ಹೋಗ್ಬೇಕು, ಒಂದು ಗಿರಿಜಾಘರ್ಗೆ ಹೋಗ್ಬೇಕು, ಒಂದು ಮಸ್ಜಿದ್ಗೆ ಬೇರೆ ಕಡೆ ಹೋಗ್ಬೇಕು. ಆ ಕನಸು ನನಸಾಗ್ತಾನೆ ಇದ್ದಿಲ್ಲ. ಪ್ರಯಾಣ ಮಾಡಬೇಕು ಅಂದ್ರೆ ಸಾವಿರಾರು ರೂಪಾಯಿ ಬೇಕಾಗ್ತಾ ಇತ್ತು. ಈಗ ಫ್ರೀಯಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರಿಗೆ ಬಸ್ ಸೌಕರ್ಯ ಕೊಟ್ಟಿದ್ದಕ್ಕಾಗಿ ಅವರು, ನಾನು ನೋಡ್ತಾ ಇದ್ದೇನೆ, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಮಂಜುನಾಥ ದೇವರ ಒಂದು ದರ್ಶನಕ್ಕಾಗಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದಾರೆ, ಬ್ಯಾಂಗ್ಳೂರ್ ಮೈಸೂರಿಗೆ ಹೋಗ್ತಾ ಇದ್ದಾರೆ ಚಾಮುಂಡೇಶ್ವರಿ ದೇವರಿಗೆ. ಅಂದ್ರೆ ಅದರಿಂದ ಅವರಿಗೆ ಇವತ್ತೊಂದು ರೀತಿಯಲ್ಲಿ ಬಹಳ ಸಂತೃಪ್ತಿ ಸಿಗುವಂತ ಒಂದು ಕೆಲಸ ಆಗ್ತಾ ಇದೆ ನೋಡಿ. ಆ ಕಾರಣಕ್ಕಾಗಿ ಶಕ್ತಿ ಯೋಜನೆಯಡಿ ತೆಗೆದುಕೊಳ್ಳಿ, ಅನ್ನಭಾಗ್ಯ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಸುಮಾರು ಅಂತ್ಯೋದಯ ಯೋಜನೆ ಮತ್ತು BPL card ಎರಡೂ ಸೇರಿ ನಮ್ಮ ಜಿಲ್ಲೆಯಲ್ಲಿ 3,60,000 ಕಾರ್ಡ್ಗಳಿದೆ. ಅಂತ್ಯೋದಯದಲ್ಲಿ 1.5 ಲಕ್ಷ ಜನ ಇದ್ದಾರೆ. BPL card ಅಲ್ಲಿ 10 ಲಕ್ಷ, 10.5 ಲಕ್ಷ ಇದ್ದಾರೆ. ಎಲ್ಲ ಸೇರಿ 12 ಲಕ್ಷ ಜನ ಅರ್ಹರಿದ್ದಾರೆ. ಅದರಲ್ಲಿ 11.5 ಲಕ್ಷ ಜನರಿಗೆ ನೇರ ವರ್ಗಾವಣೆ ಮುಖಾಂತರ ಅವತ್ತು ಅವರಿಗೆ 1 ಕಿಲೋ ಅಕ್ಕಿಗೆ 34 ರೂಪಾಯಿ, 5 ಕಿಲೋ ಅಕ್ಕಿ ಪ್ರತಿ ತಿಂಗಳ ಫ್ರೀ ಆಗಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಆ ಹಣ ಅವ್ರ ಖಾತೆಯಲ್ಲಿ ಜಮಾ ಮಾಡ್ತಾ ಇದ್ದೀವಿ, ನೆನಪಿಟ್ಕೊಳ್ಳಿ. ಅದೇ ರೀತಿಯಲ್ಲಿ ಸಣ್ಣ ಸಣ್ಣವರಿಗೆ ತೊಂದರೆ ಆಗಬಾರದು ಅಂತ ಹೇಳಿ ಗೃಹ ಜ್ಯೋತಿ ಯೋಜನೆ, ಈ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಇವತ್ತು ಸುಮಾರು 3,63,000 ಏನು ಗೃಹ ಬಳಕೆದಾರರಿದ್ದಾರೆ, ಅವರೆಲ್ಲರೂ 2 ಯೂನಿಟ್ ವರೆಗೆ ಸರಾಸರಿ ಹಿಂದೆ 50-60 ಯೂನಿಟ್ ಉಪಯೋಗ ಮಾಡ್ತಾ ಇದ್ರು. ಅದಕ್ಕೆ 10% ಹೆಚ್ಚುವರಿಯಾಗಿ ಮಾಡಿ ಯಾರ್ಯಾರು ಅರ್ಹರಿದ್ದಾರೆ ಅಂತವರೆಲ್ಲರಿಗೆ ಗುಣಮಟ್ಟದ ಫ್ರೀ ಕರೆಂಟ್ ಕೊಡುವಂತಹ ಯೋಜನೆ ನಾವು ಇವತ್ತು ಜಾರಿಗೆ ತಂದಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಯುವ ನಿಧಿ ಯೋಜನೆ, ನಮ್ಮ ಯುವಕರು ಇದನ್ನು ಸದುಪಯೋಗಪಡಿಸಿಕೊಳ್ಬೇಕು. ಯಾರ್ಯಾರು ಪದವಿ ಮಾಡಿದ್ದೀರಿ, ಯಾರು ಡಿಪ್ಲೊಮಾ ಮಾಡಿದ್ದೀರಿ, ಡಿಪ್ಲೊಮಾ ಮಾಡಿದವರು, ಪದವಿ ಮಾಡಿದವರು, ಯಾರಿಗೆ ನಿಮ್ಗೆ ಉದ್ಯೋಗ ಸಿಕ್ಕಿಲ್ಲ 6 ತಿಂಗಳವರೆಗೆ ಪದವಿ ಮಾಡಿ ಅಂದ್ರೆ ಮುಂದಿನ 2 ವರ್ಷಗಳವರೆಗೆ ಆ ಉದ್ಯೋಗಕ್ಕೆ ತರಬೇತಿ ಪಡೆಯಲಿಕ್ಕೆ ಎಲ್ಲಾ ರೀತಿಯಿಂದ ನಿಮ್ಗೆ ಆರ್ಥಿಕವಾಗಿ ಸಹಾಯ ಆಗಲಿಕ್ಕೆ ಪದವೀಧರರಿಗೆ 3,000, ಡಿಪ್ಲೊಮಾದವರಿಗೆ 1,500 ರೂಪಾಯಿ ಇವತ್ತೇನು ನಿರುದ್ಯೋಗ ಭತ್ಯೆ ಘೋಷಣೆ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಸುಮಾರು ಯುವಕರು ಅರ್ಹರಿದ್ದವರು ಅರ್ಜಿ ಹಾಕಬೇಕಾಗಿದೆ. ಈ ವೇದಿಕೆ ಮುಖಾಂತರ ಸಾವಿರಾರು ಜನ ಹಾಕಿದ್ದಾರೆ ಯುವಕರು. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಈ ಯೋಜನೆಯ ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಬಂಧುಗಳೇ.